ನಮಸ್ಕಾರ ಸ್ನೇಹಿತರೆ, Excel Shaale ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡದ ಹುಡುಗ ಪ್ರದೀಪ್. microsoft excel ಅನ್ನು ಕನ್ನಡದಲ್ಲಿ ಸುಲಭವಾಗಿ ಕಲಿಯುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಷಯ ಏನಂತ ತಿಳ್ಕೊಳ್ಳೋಣ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇರುವಂಥ ವಿಷಯ ಏನಪ್ಪ ಅಂತಂದರೆ three D cylinder chart ಅಂತ. ನೋಡಿ, ಇಲ್ಲಿ ಆಲ್ರೆಡಿ ನಾನೊಂದು ಚಾರ್ಟ್ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಮತ್ತೆ ನಾವು ಇನ್ನೊಂದ್ಸರಿ ನಾವು ನಿಮಗೋಸ್ಕರ ನಾನು ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಮೊದಲನೇದಾಗಿ ನಾನು metrics north, east, south, west ಅಂತ ಒಂದು ಟೇಬಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾವು ವ್ಯಾಲ್ಯೂಸ್ ಕೊಡ್ತಾ ಹೋಗೋಣ. ಅದಾದಮೇಲೆ ನಾನು ಚಾರ್ಟ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಅಪ್ಪರ್ ಲಿಮಿಟಲ್ಲಿ ನಾನು ಟ್ವೆಂಟಿ ಪರ್ಸೆಂಟ್ ಅಂತ ಕೊಡ್ತೀನಿ. ಓಕೆ, ಅದಾದಮೇಲೆ ಲೋಯರ್ ಲಿಮಿಟಲ್ಲಿ ನಾನು ಫೈವ್ ಪರ್ಸೆಂಟ್ ಅಂತ ಕೊಡ್ತೀನಿ. ಇದೇ ನಾನು ಸೇಮ್ ನಂಬರ್ಸ್ನ ನಾನು ಲೋಯರ್ ಲಿಮಿಟು ಮತ್ತು ಇಲ್ಲಿ ಅಪ್ಪರ್ ಲಿಮಿಟಲ್ಲಿ ಕೂಡ ನಾನು ಇಲ್ಲಿ ಕೊಡ್ತೀನಿ. ನೋಡಿ, ಲೋಯರ್ ಲಿಮಿಟ್ ಟು ಕೂಡ ನಾನು ಫೈವ್ ಪರ್ಸೆಂಟ್ ಕೊಡ್ತೀನಿ, ಅಪ್ಪರ್ ಲಿಮಿಟ್ಗೆ ನಾನು ಟ್ವೆಂಟಿ ಪರ್ಸೆಂಟ್ ಕೊಡ್ತೀನಿ. ಇದನ್ನೇ ನಾನು ಎಕ್ಸಾಕ್ಟಾಗಿ ರೆಪ್ಲಿಕೇಟ್ ಮಾಡ್ತೀನಿ. ನೋಡಿ, ರೆಪ್ಲಿಕೇಟ್ ಮಾಡ್ಕೊಳ್ಳೋಣ. ಈಗ ಮಧ್ಯದಲ್ಲಿರೋ ಎರಡು ಕಾಂಪೊನೆಂಟ್ ಏನಪ್ಪ ಅಂತಂದರೆ ಆ್ಯಕ್ಚುಲ್ ಅಂದರೆ ಆ್ಯಕ್ಚುಲ್ ನಂಬರ್ಸು ನಮಗೆ ಎಷ್ಟು ಫಿಲ್ಲಿಂಗ್ ಇರಬೇಕು ಅಂತ, ಸಪೋರ್ಟ್ ಅಂತಂದರೆ ಎಷ್ಟು ಫಿಲ್ಲಿಂಗ್ ಆಗದೇ ಇರುವಂಥ ಅಂದರೆ ರಿಮೈನಿಂಗ್ ಎಷ್ಟಿರಬೇಕು ಅಂತ. ಇಲ್ಲಿ ನಾವೊಂದು ಸಿಂಪಲ್ ಆಗಿ ಒಂದು ಫಾರ್ಮುಲಾ ಹಾಕ್ಕೊತಾ ಇದ್ದೀನಿ ನಿಮಗೆ ಇಲಿಸ್ಟ್ರೇಷನ್ ಮಾಡೋದಕ್ಕೋಸ್ಕರ. Is equal to rand ಅಂತ open the bracket and close the bracket ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಫಾರ್ಮುಲಾ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ is equal to one minus ಈ ಆ್ಯಕ್ಚುಲ್ನ ತಗೊತಾ ಇದ್ದೀನಿ. ಅಂದರೆ ಎಷ್ಟು ಫಿಲ್ಲಿಂಗ್ ಇರುತ್ತೋ ಅದರ ರಿಮೈನಿಂಗ್ ಬ್ಯಾಲೆನ್ಸ್ ಬಂದ್ಬಿಟ್ಟು ನಮಗೆ ಸಪೋರ್ಟಲ್ಲಿ ಬರೋ ಥರ ನಾನು ಮಾಡ್ತಾಯಿದ್ದೀನಿ. ಓಕೆ, ಈಗ ನಮಗೆ ಡೇಟಾ ರೆಡಿ ಆಯಿತು. ನಾವೀಗ ಚಾರ್ಟ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಡೇಟಾನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇನ್ಸರ್ಟ್ ಹೋಗಿ ಇಲ್ಲಿ ನಾನು two D column, three D column ಇದೆಲ್ಲ, ತ್ರೀ ಡಿನಲ್ಲಿ ತ್ರೀ ಡಿ ಸ್ಟ್ಯಾಕ್ಡ್ ಕಾಲಮ್ ಅನ್ನೋ ಚಾರ್ಟ್ನ ನಾನು ತಗೊತಾ ಇದ್ದೀನಿ. ಮೊದಲನೇದಾಗಿ ಈ ಥರ ಬರುತ್ತೆ. ಮೊದಲನೇ ಕೆಲಸ ನಾನು ಏನು ಮಾಡ್ತೀನಿ ಅಂತಂದರೆ, ನೋಡಿ ಇಲ್ಲಿ ನನಗೆ ಚಾರ್ಟ್ ಟೈಟಲ್ ಬೇಡ, ಸೊ ನಾನು ಡಿಲೀಟ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಈ ಕಡೆ ಲೆಫ್ಟ್ ಸೈಡಲ್ಲಿರೋವಂಥ ಪರ್ಸೆಂಟೇಜಸ್ ಕೂಡ ನನಗೆ ಬೇಡ, ಡಿಲೀಟ್ ಮಾಡ್ತಾ ಇದ್ದೀನಿ. ಅಪ್ಪರ್ ಲಿಮಿಟ್ ಲೋಯರ್ ಲಿಮಿಟ್ ಕೂಡ ನನಗೆ ಬೇಕಾಗಿಲ್ಲ, ಸೊ ಡಿಲೀಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾರ್ತು, is to, south, West ಕೂಡ ನಮಗೆ ಈಗ ಸದ್ಯಕ್ಕೆ ಬೇಕಾಗ್ತಾ ಇಲ್ಲ, ಸೊ ನಾನು ಡಿಲೀಟ್ ಮಾಡ್ತಾ ಇದ್ದೀನಿ. ರೈಟ್ ಕ್ಲಿಕ್ ಮಾಡಿ ಸೆಲೆಕ್ಟ್ ಡೇಟಾ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಸ್ವಿಚ್ ರೋ ಸ್ಲ್ಯಾಶ್ ಕಾಲಮ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ನೋಡಿ, ಈಗ ನಮಗೆ ಒಂದು ಸ್ಟ್ಯಾಕ್ಡ್ Three D chart ನಮಗೆ ರೆಡಿ ಆಯಿತು. ಆದರೆ ಇದನ್ನು ನಾವು ಸಿಲಿಂಡರ್ ಟೈಪಲ್ಲಿ ಇರಬೇಕಾಗಿರೋದ್ರಿಂದ ನಾನು ಮೊದಲನೇದಾಗಿ ರೈಟ್ ಕ್ಲಿಕ್ ಮಾಡಿಕೊಂಡು ಫಾರ್ಮ್ಯಾಟ್ ಡೇಟಾ ಸೀರೀಸ್ ಮಾಡ್ತೀನಿ. ನೋಡಿ, ಇಲ್ಲಿ ನಮಗೆ ಬಾಕ್ಸ್ ಟೈಪಲ್ಲಿದೆ. ನಿಮಗೆ ಬಾಕ್ಸ್ ಟೈಪ್ ಬೇಕಾದ್ರೆ ಬಾಕ್ಸ್ ಟೈಪಲ್ಲೇ ನೀವು ಇಟ್ಕೊಬೋದು, ಇಲ್ಲ ಅಂದರೆ ನಾವು ಸಿಲಿಂಡರ್ ಚಾರ್ಟ್ ಮಾಡ್ತಾ ಇರೋದ್ರಿಂದ ನಾವು ಸಿಲಿಂಡ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಇಲ್ಲಿ ನಿಮಗೆ ಸಿಲಿಂಡ್ರ್ ಬಂತು. ಅದಾದಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ ಕ್ಲೋಸ್ ಮಾಡಿ ಇದನ್ನು. ಅದಾದ ನಂತರ ಇಲ್ಲಿ ತುಂಬ ಸಿಲಿಂಡರ್ಸು ತುಂಬ ಸಣ್ಣದಾಗಿರೋದ್ರಿಂದ ನಾನು ಇದನ್ನು ಸ್ವಲ್ಪ ಬ್ಯೂಟಿಫಿಕೇಷನ್ ಮಾಡ್ಕೊತೀನಿ. ರೈಟ್ ಕ್ಲಿಕ್ ಮಾಡಿ ಫಾರ್ಮ್ಯಾಟ್ ಡೇಟಾ ಸೀರೀಸ್ ಹೋಗಿ ನೋಡಿ, ಇಲ್ಲಿ ಗ್ಯಾಪ್ ಬಿಡ್ತಿದ್ದಿಲ್ಲ, ಇದನ್ನು ನೀವು ರೆಡ್ಯೂಸ್ ಮಾಡಿದ್ರೆ ಸಿಲಿಂಡರ್ಸು ಸ್ವಲ್ಪ ಹತ್ತಿರ ಬರುತ್ತೆ. ಓಕೆ, ಇದಾದ ನಂತರ ನಾನು ಮತ್ತೆ ಇಲ್ಲಿ ರೈಟ್ ಕ್ಲಿಕ್ ಮಾಡಿ ತ್ರೀ ಡಿ ರೊಟೇಷನ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಈ ತ್ರೀ ಡಿ ರೊಟೇಷನಲ್ಲಿ ವೈ ಆ್ಯಕ್ಸಿಸ್ ರೊಟೇಷನ್ ಏನಿದೆ ಅದನ್ನು ನಾನು ಟೆನ್ ಪರ್ಸೆಂಟ್ ಮಾಡ್ಕೊತೀನಿ. ಓಕೆ, ಈ ಎಕ್ಸ್ ಆ್ಯಕ್ಸಿಸ್ ರೊಟೇಷನ್ನ ನಾನು ಟ್ವೆಂಟಿ ಪರ್ಸೆಂಟಲ್ಲೇ ಬಿಡ್ತೀನಿ, ಅದು ನಾನೇನು ಟಚ್ ಮಾಡೋಕ್ಕೆ ಹೋಗೋದಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ಸೊ ಇದರಲ್ಲಿ ಈಗ ನಾವು ಇನ್ನಷ್ಟು ಬ್ಯೂಟಿಫಿಕೇಷನ್ ಮಾಡಿ ನೋಡಿ ಈ ಫಾರ್ಮ್ಯಾಟ್ಗೆ ಹೇಗೆ ತರೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾನು ಅಪ್ಪರ್ ಲಿಮಿಟ್ ಟೂ ಇದೆಯಲ್ಲ, ಅಪ್ಪರ್ ಲಿಮಿಟ್ ಒನ್ ಇದೆಯಲ್ಲ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಈ ಅಪ್ಪರ್ ಲಿಮಿಟ್ ಒನ್ನ ಸೆಲೆಕ್ಟ್ ಮಾಡಿ ಫಾರ್ಮ್ಯಾಟ್ ಹೋಗಿ ನಾನು ಇದನ್ನು ವೈಟ್ ಕಲರ್ಲಿ ಫಿಲ್ ಮಾಡ್ತೀನಿ. ನೋಡ್ರಲ್ಲ, ವೈಟ್ ಕಲರ್ ಫಿಲ್ ಮಾಡಿ ಇದಕ್ಕೆ ನಾನು ಎಫೆಕ್ಟ್ಸ್ ಕೊಡ್ತೀನಿ, ಶೇಪ್ ಎಫೆಕ್ಟ್ಸು. ಶ್ಯಾಡೋನಲ್ಲಿ ನೋಡಿ ಈ ಸೆಕೆಂಡ್ ರೋ ಸೆಕೆಂಡ್ ಕಾಲಮಲ್ಲಿರುವಂಥ ಸೆಂಟರ್ ಅನ್ನೋ ಒಂದು ಶ್ಯಾಡೋನ ನಾನು ತಗೊತಾ ಇದ್ದೀನಿ. ಓಕೆ, ಇದಾದ ನಂತರ ಸೇಮ್ ಇದೇ ಥರ ನಾನು ಅಪ್ಪರ್ ಲಿಮಿಟ್ ಟೂ ಇದೆಯಲ್ಲ ಟಾಪಲ್ಲಿ, ಅದನ್ನು ಕೂಡ ನಾನು ವೈಟ್ ಕಲರ್ಲಿ ಫಿಲ್ ಮಾಡ್ತಾಯಿದ್ದೀನಿ, ಆದರೆ ನಾನು ಅದಕ್ಕೆ ಶ್ಯಾಡೋ ಕೊಡ್ತಾ ಇಲ್ಲ. ಓಕೆ, ಸೊ ನಂತರ ನೋಡಿ ಇದರಲ್ಲಿದೆಯಲ್ಲ ಲೋಯರ್ ಲಿಮಿಟ್ ಟೂ ಮತ್ತು ಲೋಯರ್ ಲಿಮಿಟ್ ಒನ್, ಇದು ಫೈವ್ ಫೈವ್ ಪರ್ಸೆಂಟ್ ಕೊಟ್ಟಿದ್ವಿ. ಇದನ್ನು ನಾವು ಒಂದೇ ಕಾಮನ್ ಆಗಿರುವಂಥ ಒಂದು ಕಲರ್ಲಿ ಇಟ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನು ಡಾರ್ಕ್ ಪರ್ಪಲ್ ಫಿಲ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಇದು ಕೂಡ ನಾನು ಡಾರ್ಕ್ ಪರ್ಪಲ್ನ ಫಿಲ್ ಮಾಡ್ತಾಯಿದ್ದೀನಿ. ಓಕೆ, ಈಗ ನಾವು ಔಟರ್ ಲೇಯರ್ಸಲ್ಲಿ ನಾವೆಲ್ಲ ಬ್ಯೂಟಿಫಿಕೇಷನ್ ಮಾಡ್ಕೊಂಡ್ವಿ. ಈಗ ನಾವು ಆ್ಯಕ್ಚುಲ್ ಫಿಲ್ಲಿಂಗಿಗೆ ಬರೋಣ, ಫಿಲ್ಲಿಂಗ್ ಆ್ಯಂಡ್ ನಾನ್ ಫಿಲ್ಲಿಂಗಿಗೆ ಬರೋಣ. ನೋಡಿ, ಗ್ರೀನ್ ಕಲರ್ ಬಂದು ನಮಗೆ ಆ್ಯಕ್ಚುಲ್ ಪರ್ಸೆಂಟೇಜ್ ಎಷ್ಟು ಫಿಲ್ ಆಗಿದೆ ಅಂತ, ಬ್ಲೂ ಕಲರ್ ಬಂದು ಏನು ಫಿಲ್ ಆಗದೆ ಇರೋವಂಥ ಇದು. ಸೊ ಇದರಲ್ಲಿ ನಾವು ಈಗ ಕಲರ್ಸ್ ಕೊಡೋಣ. ಹೇಗೆ ಅಂತಂದರೆ ನೋಡಿ, ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ, ಫಾರ್ಮೆಟ್ ಡೇಟಾ ಸೀರೀಸ್ ಮಾಡಿ. ನೋಡಿ, ಇಲ್ಲಿ ನೀವು ಬಕೆಟ್ ಟೂಲ್ ಇದೆಯಲ್ಲ, ಇಲ್ಲಿ ಬಂದು ಫಿಲ್ ಹೋಗಿ ಗ್ರೇಡಿಯಂಟ್ ಫಿಲ್ನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಗ್ರೇಡಿಯಂಟ್ ಫಿಲ್ ಅಂದರೆ ಇದು ಒಂದಕ್ಕಿಂತ ಹೆಚ್ಚು ಕಲರ್ನ ಕೊಟ್ಟು ಮಿಕ್ಸ್ ಮಾಡುವಂಥ ಒಂದು ಪ್ರೀಸೆಟ್ ಇದು. ನೋಡಿ, ಇದರಲ್ಲಿ ನಾಲ್ಕು ಡೇಟಾ ಪಾಯಿಂಟ್ಸ್ ಇದೆ. ನನಗೆ ಎರಡೇ ಎರಡು ಸಾಕು, ಒಂದು ಎಕ್ಸ್ಟ್ರೀಮ್ ಲೆಫ್ಟು, ಇನ್ನೊಂದು ಎಕ್ಸ್ಟ್ರೀಮ್ ರೈಟ್. ಈ ಮಧ್ಯದಲ್ಲಿರೋದನ್ನು ನಾನು ಜಸ್ಟ್ ಡ್ರ್ಯಾಗ್ ಮಾಡಿ ಡಿಲೀಟ್ ಮಾಡ್ತೀನಿ. ಮೊದಲನೇದಾಗಿ ನಾನು ಎಕ್ಸ್ಟ್ರೀಮ್ ಲೆಫ್ಟ್ ಮೇಲೆ ಕ್ಲಿಕ್ ಮಾಡಿ ಇದಕ್ಕೆ ಒಂದು ಡಾರ್ಕ್ ಕಲರ್ ಕೊಡ್ತೀನಿ. ಉದಾಹರಣೆಗೆ ನಾನು ಆರೆಂಜ್ ಕಲರ್ ಕೊಡ್ತೀನಿ ಇಲ್ಲಿ, ಡಾರ್ಕ್ ಆರೆಂಜು. ಎಕ್ಸ್ಟ್ರೀಮ್ ರೈಟ್ಗೆ ಹೋಗಿ ಇದಕ್ಕೆ ಒಂದು ಸ್ವಲ್ಪ ಯೆಲ್ಲೋಯಿಶ್ ಥರ ಇರುವಂಥ ಆರೆಂಜ್ ಕಲರ್ನ ನಾನು ಕೊಡ್ತೀನಿ. ನೋಡಿ, ಈ ಥರ ಬಂತಲ್ವ. ಇದನ್ನು ನಾನು ರೇಡಿಯಲ್ ಅನ್ನೋ ಒಂದು ಇದು ತಗೊಂಡು ಇದನ್ನು ನಾನು ಫೋರ್ತ್ ಡೈರೆಕ್ಷನಲ್ಲಿ ತಗೊತೀನಿ. ಓಕೆನಾ?
ಫೋರ್ತ್ ಡೈರೆಕ್ಷನಲ್ಲಿ ನಾನು ಈ ಥರ ತಗೊತಾ ಇದ್ದೀನಿ. ನೋಡಿ, ಈಗ ನಿಮಗೆ ಒಂದು ತ್ರೀ ಡಿ ಎಫೆಕ್ಟಲ್ಲಿ ಇಲ್ಲಿ ಬಂತು. ಅದೇ ರೀತಿ ಈಗ ನಾವು ಫಿಲ್ ಆಗದೇ ಇರುವಂಥ ಒಂದು ಪೋರ್ಷನ್ನ ತಗೋಣ. ಸೊ ನಾನು ಬ್ಲೂ ಕಲರ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಾನು ಇಲ್ಲಿ ಫಿಲ್ ಆ್ಯಂಡ್ ಲೈನ್ ಅಂತಿದೆಯಲ್ಲ ಅಲ್ಲಿ ಹೋಗ್ತೀನಿ. ಇಲ್ಲಿ ಕೂಡ ನಾನು ಗ್ರೇಡಿಯಂಟ್ ಫಿಲ್ ಮಾಡ್ತೀನಿ. ಆಲ್ರೆಡಿ ನಾವು ಯೂಸ್ ಮಾಡಿರೋ ಕಲರೇ ಅದು ಮತ್ತೆ ಬರುತ್ತೆ, ಆದರೆ ನಾವಿಲ್ಲಿ ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಏನು ಮಾಡ್ತೀನಿ, ಎಕ್ಸ್ಟ್ರೀಮ್ ಲೆಫ್ಟನ್ನ ಕ್ಲಿಕ್ ಮಾಡಿ ಇದಕ್ಕೆ ನಾನೊಂದು ಕಲರ್ನ ಚೂಸ್ ಮಾಡ್ತೀನಿ. ಉದಾಹರಣೆಗೆ ನಾನು ಡಾರ್ಕ್ ಬ್ಲೂನ ತಗೊತೀನಿ. ಅದೇ ರೀತಿ ಎಕ್ಸ್ಟ್ರೀಮ್ ಲೆಫ್ಟ್ಗೆ ಇದರಲ್ಲಿ ಇನ್ನೊಂದು ಶೇಡ್ ಆಫ್ ಬ್ಲೂನ ನಾನು ತಗೊತೀನಿ. ಓಕೆ, ಇದನ್ನು ತಗೊಂಡು ಇಲ್ಲಿ ನಾನು ಟ್ರಾನ್ಸ್ಪರೆನ್ಸಿನ ಮ್ಯಾಕ್ಸಿಮಮ್ ಇನ್ಕ್ರೀಸ್ ಮಾಡ್ತೀನಿ ನೋಡಿ. ಓಕೆ, ಡೈರೆಕ್ಷನ್ ಇಲ್ಲಿ ಕೂಡ ನಾವು ಇದು ತಗೊಳ್ಳೋಣ. ನೋಡಿರಲ್ಲ, ಈಗ ನಿಮಗೆ ಟ್ರಾನ್ಸ್ಪರೆನ್ಸಿನ ಇನ್ಕ್ರೀಸ್ ಮಾಡಿದಾಗ ಇದು ನಿಮಗೆ ಒಂದು ಬಾಟಲ್ ಥರ ಫೀಲ್ ಕೊಡ್ತಾ ಇದೆ. ಓಕೆ, ಸೊ ಈಗ ಇಲ್ಲಿ ನನಗೆ ಗ್ರಿಡ್ ಲೈನ್ಸ್ ಬೇಕಾಗಿಲ್ಲ. ನಾನೇನು ಮಾಡ್ತೀನಿ, ಸೆಲೆಕ್ಟ್ ಮಾಡಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಗ್ರಿಡ್ ಲೈನ್ಸ್ ಕೂಡ ಅನ್ಚೆಕ್ ಮಾಡ್ತೀನಿ. ನೋಡಿ, ಈಗ ನಮಗೆ ಒಂದು ಗ್ರಾಫ್ ರೆಡಿ ಆಯಿತು. ಆದರೆ ಇಲ್ಲಿ ನಮಗೆ ನಂಬರ್ಸ್ ಬೇಕೀಗ. ನೋಡಿ, ಮೊದಲನೇದಾಗಿ ನಾನು ಈ ಅಪ್ಪರ್ ಅಪ್ಪರ್ ಲಿಮಿಟ್ ಒನ್ ಇದೆಯಲ್ಲ ಅಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಂಡು ಡೇಟಾ ಲೇಬಲ್ಸ್ನ ಮೊದಲಿಗೆ ಆ್ಯಡ್ ಮಾಡ್ತೀನಿ. ಇಲ್ಲಿ ನಮಗೆ ಟ್ವೆಂಟಿ ಪರ್ಸೆಂಟ್ ಅಂತ ಬರುತ್ತೆ. ಯಾಕೆ ಅಂತಂದರೆ ಅಪ್ಪರ್ ಲಿಮಿಟಲ್ಲಿ ನಾವು ಟ್ವೆಂಟಿ ಪರ್ಸೆಂಟ್ ಅಂತ ಕೊಟ್ಟಿದ್ದೀವಿ. ಆದರೆ ನನಗಿಲ್ಲಿ ನಾರ್ತ್ is to south West ಅನ್ನೋದು ಡಿಸ್ಪ್ಲೇ ಆಗಬೇಕು. ಸೊ ಈ ನಂಬರ್ಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ರೈಟ್ ಸೈಡಲ್ಲಿ ನಿಮ್ಗೆ ಆಟೋಮೆಟಿಕ್ ಇಲ್ಲಿ ಫಾರ್ಮ್ಯಾಟ್ ಡೇಟಾ ಲೇಬಲ್ಸ್ ಇರುತ್ತೆ. ಇನ್ ಕೇಸ್ ನಿಮಗೆ ಇದು ಸಿಕ್ಕಲಿಲ್ಲ ಅಂತಂದರೆ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ ಫಾರ್ಮ್ಯಾಟ್ ಡೇಟಾ ಲೇಬಲ್ಸ್ ಅಂತ ಕ್ಲಿಕ್ ಮಾಡಿ. ನಿಮಗೆ ಈ ಪಾಪಪ್ ಓಪನ್ ಆಗುತ್ತೆ. ಇದರಲ್ಲಿ ನಾನು ಲೇಬಲ್ ಕಂಟೈನ್ಸ್ ಅಂತಿದೆಯಲ್ಲ, ಇಲ್ಲಿ ವ್ಯಾಲ್ಯೂ ಫ್ರಮ್ ಸೆಲ್ಸ್ ಅಂತ ತಗೊತೀನಿ. ತಗೊಂಡು ನೋಡಿ, ಇಲ್ಲಿ ಸೆಲೆಕ್ಟ್ ಡೇಟಾ ಲೇಬಲ್ ರೇಂಜ್ ಇದೆಯಲ್ಲ, ಇಲ್ಲಿ ನಾನು ನಾರ್ತ್ ಈಸ್ಟ್ ಸೌತ್ ವೆಸ್ಟ್ ಅನ್ನೋದನ್ನ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಓಕೆ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಿಮಗೆ ನಾರ್ತು ಪ್ಲಸ್ ಪರ್ಸೆಂಟೇಜ್ ಎರಡೂ ಬರ್ತಾಯಿದೆ. ಆದರೆ ನಮಗೆ ಪರ್ಸೆಂಟೇಜ್ ಬೇಡವಾಗಿರೋದ್ರಿಂದ ರೈಟ್ ಸೈಡಲ್ಲಿ ನಾನು ವ್ಯಾಲ್ಯೂನ ಮತ್ತು ಶೋ ಲೀಡರ್ ಲೈನ್ಸ್ ಇವೆರಡನ್ನೂ ಅನ್ಚೆಕ್ ಮಾಡ್ತೀನಿ. ಇದನ್ನು ನಾನು ಸ್ವಲ್ಪ ಬೋಲ್ಡ್ ಮಾಡ್ಕೊತೀನಿ ಆ್ಯಂಡ್ ಸ್ವಲ್ಪ ಸೈಜ್ ಕೂಡ ಇನ್ಕ್ರೀಸ್ ಮಾಡ್ಕೊತೀನಿ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಓಕೆ, ಸೊ ಇದಾದ ನಂತರ ಮತ್ತೆ ನಮಗೆ ಇಲ್ಲಿ ಆ್ಯಕ್ಚುಲಾಗಿ ಏನು ಪರ್ಸೆಂಟೇಜ್ ಇದೆ ಅದನ್ನು ಕೂಡ ನಾವಿಲ್ಲಿ ಫಿಲ್ ಮಾಡ್ಕೊಬೇಕು. ಸೊ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ, ಇಲ್ಲಿ ಕೂಡ ನಾನು ಡೇಟಾ ಲೇಬಲ್ಸ್ನ ಆ್ಯಡ್ ಮಾಡ್ತೀನಿ. ಓಕೆ, ಇಲ್ಲಿ ಕೂಡ ನಮಗೆ ಟ್ವೆಂಟಿ ಪರ್ಸೆಂಟ್ ಅಂತ ಬರ್ತಾ ಇದೆ, ಯಾಕಂದರೆ ನಮಗೆ ಅಪ್ಪರ್ ಲಿಮಿಟ್ ಟೂ ಕೂಡ ಟ್ವೆಂಟಿ ಪರ್ಸೆಂಟ್ ಇರೋದ್ರಿಂದ. ಸೊ ಮತ್ತೆ ನಾನು ಇಲ್ಲಿ ಟ್ವೆಂಟಿ ಪರ್ಸೆಂಟ್ ಮೇಲೆ ಕ್ಲಿಕ್ ಮಾಡಿ ರೈಟ್ ಸೈಡಲ್ಲಿ ವ್ಯಾಲ್ಯೂ ಫ್ರಮ್ ಸೆಲ್ಸ್ ಅಂತ ಕ್ಲಿಕ್ ಮಾಡ್ತೀನಿ. ನೋಡಿ, ಸೆಲೆಕ್ಟ್ ಡೇಟಾ ಲೇಬಲ್ ರೇಂಜ್ ಅಂತಿದೆಯಲ್ಲ, ಇದನ್ನು ನಾನು ಸೆಲೆಕ್ಟ್ ಮಾಡಿ ನೋಡಿ ಆ್ಯಕ್ಚುಲಾಗಿ ಏನು ಪರ್ಸೆಂಟೇಜ್ ಇದೆ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಎಂಟರ್ ಮಾಡ್ತೀನಿ, ಓಕೆ ಮಾಡ್ತೀನಿ. ಇಲ್ಲೂ ಕೂಡ ನಮಗೆ ಪರ್ಸೆಂಟೇಜು ಮತ್ತು ಟ್ವೆಂಟಿ ಪರ್ಸೆಂಟೇಜ್ ಸ್ಟ್ಯಾಂಡರ್ಡೈಸ್ ಏನಿದೆಯೋ ಅದು ಬರ್ತಾ ಇದೆ. ಇಲ್ಲಿ ಕೂಡ ನಮಗೆ ಟ್ವೆಂಟಿ ಪರ್ಸೆಂಟ್ ಕಾಣಿಸ್ಬಾರ್ದು ಅಂತಂದರೆ ರೈಟ್ ಸೈಡಲ್ಲಿ ವ್ಯಾಲ್ಯೂ ಮತ್ತು ಶೋ ಲೀಡರ್ ಲೈನ್ಸ್ ಇವೆರಡನ್ನೂ ನಾನು ಡಿಲೀಟ್ ಮಾಡಿ ನೋಡಿ, ಇದನ್ನು ಕೂಡ ನಾನು ಬೋಲ್ಡ್ ಮಾಡ್ಕೊತೀನಿ, ಸೈಜ್ನ ಲೆವೆನ್ಗೆ ಇನ್ಕ್ರೀಸ್ ಮಾಡ್ಕೊತೀನಿ. ನೋಡಿದ್ರಲ್ಲ, ಈಗ ನಮ್ಮ ಡೇಟಾ ಚೇಂಜ್ ಆದಂಗೆ ಇಲ್ಲಿ ಫಿಲ್ಲಿಂಗ್ ಮತ್ತು ಎಂಟೈರ್ ವಯಲ್ಸು ಇಲ್ಲಿ ನಮಗೆ ಅಪ್ಗ್ರೇಡ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಡೆಮೋನ್ಸ್ಟ್ರೇಷನ್ ಕೊಡ್ತೀನಿ. ಉದಾಹರಣೆಗೆ ಇಲ್ಲಿ ಸೆವೆನ್ ಪರ್ಸೆಂಟ್ ಇದೆ, ನಾನು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಂತ ಕೊಡ್ತೀನಿ. ಮಿಕ್ಕಿದ್ದು ಸೆವೆಂಟಿ ಫೋರ್ ಪರ್ಸೆಂಟ್ ಇಲ್ಲಿ ಫಿಲ್ಲಿಂಗ್ ಇದೆ. ನೋಡಿ, ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಬಂದಿದೆಯಲ್ಲ. ಅದೇ ರೀತಿ ಇಲ್ಲಿ ಏಯ್ಟೀನ್ ಪರ್ಸೆಂಟ್ ಇದೆ, ನಾನು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಕೊಡ್ತೀನಿ. ನೋಡಿ, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಫಿಲ್ ಆಗಿದೆ, ಇನ್ನು ತರ್ಟಿ ಫೈವ್ ಪರ್ಸೆಂಟ್ ಬಾಕಿ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಇಂಟ್ರೆಸ್ಟಿಂಗ್ ಚಾರ್ಟ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ charts ಮತ್ತು ವಿಶೇಷವಾದಂಥ ವಿಷಯಗಳನ್ನು ತಗೊಂಡು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.